ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಮಾಟ ಮಂತ್ರ ಮಾಡುವಂಥ ಸ್ವಾಮೀಜಿ ಮನೆ ಬಾಗಿಲಿಗೆ ಬಂದು ನಿಂತಿರ್ತಾನೆ. ಎಲ್ಲರೂ ಮನೆ ಬಾಗಿಲಿಗೆ ಬಂದು ಬನ್ನಿ ಸ್ವಾಮೀಜಿ ಒಳಗೆ ಬನ್ನಿ ಅಂತ ಕರೀತಾರೆ. ಆಗ ಅವನು ಕರ್ಪೂರನ ಹೊಸ್ಲಿ ಮೇಲಿಟ್ಟು ಅದನ್ನು ನೋಡ್ತಾ ಇರ್ತಾನೆ. ಹಾಗೆ ಆ ಕರ್ಪೂರ ಹತ್ಕೊಂಡು ಉರಿಯೋದಕ್ಕೆ ಶುರು ಆಗುತ್ತೆ. ಇದನ್ನು ನೋಡಿದ ಮನೆಯವ್ರಿಗೆಲ್ರಿಗೂ ಆಶ್ಚರ್ಯ ಆಗುತ್ತೆ, ಇದು ಹೆಂಗೆ ಕರ್ಪೂರ ಅದಾಗದೇ ಹತ್ಕೊಳ್ಳೋಕೆ ಶುರುವಾಯಿತು ಅಂತ. ರಾಣ ಮತ್ತು ಕಪಿಲ್ ಇಬ್ಬರು ಆಶ್ಚರ್ಯದಿಂದ ನೋಡ್ತಿರ್ತಾರೆ. ಈ ಮನೇಲಿ ದುಷ್ಟಶಕ್ತಿ ಇರೋದು ನಿಜ, ನನ್ನ ಒಳಗೆ ಬರೋದಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾನೆ ಸ್ವಾಮೀಜಿ. ಅವಾಗ ಎಲ್ರಿಗೂ ಆಶ್ಚರ್ಯ ಆಗುತ್ತೆ, ದುಷ್ಟಶಕ್ತಿ ನಮ್ಮನೇಲಿರೋದಕ್ಕೆ ಹೇಗೆ ಸಾಧ್ಯ ಅಂತ. ಅವನು ಮಂತ್ರ ಹೇಳಿ ಬಲಗಾಲಿಟ್ಟು ಒಳಗೆ ಬರ್ತಾನೆ. ಆ ಒಳಗೆ ಬಂದಾಗ ಈ ಮನೇಲಿ ದುಷ್ಟಶಕ್ತಿ ಇರೋದು ನಿಜ, ಯಾರಲ್ಲಿದೆ ಅಂತ ನಾನು ನಿಮಗೆ ಸಾಕ್ಷಿ ಸಮೇತ ತೋರಿಸ್ತೀನಿ, ಎಲ್ಲರೂ ಬನ್ನಿ ಒಳಗೆ ಅಂತ ಹೇಳಿ ಕಳಿಸ್ತಾನೆ. ಎಲ್ಲರೂ ಬಂದು ಒಬ್ಬೊಬ್ಬರು ಅವ್ರ ಜಾಗದಲ್ಲಿ ನಿಂತ್ಕೊಂಡಿರ್ತಾರೆ. ನಿಂತ್ಕೊಂಡಾಗ ಫಸ್ಟು ದೇವಿ ಹೇಳ್ತಾಳೆ, ಈ ಮನೇಲಿ ಏನೇನೋ ಆಗ್ತಾಯಿದೆ ಸ್ವಾಮೀಜಿ, ಮನೇಲಿರೋರಿಗೆ ಯಾರಿಗೂ ನೆಮ್ಮದಿ ಇಲ್ಲ. ಯಾಕೆಂದರೆ ನಮ್ಮ ದೊಡ್ಡಪ್ಪ ಹೋಗಿ ಹೋಗ್ಬಿಟ್ರು, ಅವ್ರು ಹೋದ್ಮೇಲೆ ಯಾರಿಗೂ ಸರಿಯಾಗಿ ನೆಮ್ಮದಿ ಇಲ್ಲ. ಅದಾದಮೇಲೆ ಒಂದಲ್ಲ ಒಂದು ಘಟನೆಗಳು ಮನೇಲಿ ಆಗ್ತಾನೇ ಇದೆ ಅಂತ ದೇವಿ ಹೇಳ್ತಾಳೆ. ಆಗ ಮನೆಯವರೆಲ್ಲರೂ ಅದನ್ನೇ ಹೇಳ್ತಾರೆ. ಆಗ ಸ್ವಾಮೀಜಿ ಹೇಳ್ತಾನೆ, ನೀವೇನು ತಲೆ ಕೆಡ್ಸ್ಕೋಬೇಡಿ, ಇಲ್ಲಿ ಏನಾಗಿದೆ ಏನಿಲ್ಲ, ಯಾರ ಮೇಲೆ ದುಷ್ಟಶಕ್ತಿದು ಪ್ರಭಾವ ಆಗಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಏಕೆಂದರೆ ನಿನ್ನೆ ಮೊನ್ನೆ ರಾತ್ರಿ ಈ ಮಗು ಮೇಲೆ ದುಷ್ಟಶಕ್ತಿ ಪ್ರಭಾವ ಆಗಿದೆ ಅಂತ ಅನಿಸುತ್ತೆ. ಏಕೆಂದರೆ ಆ ವಿಚಿತ್ರವಾಗಿರೋಂಥ ವ್ಯಕ್ತಿನ ನೋಡಿದ್ದು ಮೊದಲು ಈ ಹುಡುಗಿನೇ, ಹಾಗೆ ಒಂದು ಗೊಂಬೆ ನೋಡಿದ್ಲಂತೆ ಅಂತ ಹೇಳ್ತಾಳೆ. ಸರಿ ಆಯಿತು, ನಾನು ಇದಕ್ಕೊಂದು ಪರಿಹಾರವಾಗಿ ಒಂದು ಅನುಷ್ಠಾನ ಮಾಡ್ತೀನಿ ನೋಡಿ. ಕೈಯಲ್ಲಿ ನಾನು ಇದನ್ನು ತೆಂಗಿನಕಾಯಿನ ಇಟ್ಕೋತೀನಿ. ಈ ತೆಂಗಿನಕಾಯಿ ಮಂತ್ರ ಹೇಳಿರೋಂಥ ತೆಂಗಿನಕಾಯಿ, ಅದೇನಾದ್ರು ಯಾರ ಹತ್ರ ತೊಗೊಂಡೋಗಿ ಹಿಡಿದಾಗ ಅದು ತಿರುಗುತ್ತೋ ಆಗ ಅವ್ರ ಮೇಲೆ ದುಷ್ಟಶಕ್ತಿ ಆಗಿದೆ, ಪ್ರಭಾವ ಆಗಿದೆ ಅನ್ನೋದು ಗೊತ್ತಾಗತ್ತೆ ಅಂತ ಹೇಳ್ತಾನೆ. ಹೋಗಿ ಕೃಷ್ಣನ ಹತ್ರ ಇಟ್ಟಾಗ ಕೃಷ್ಣನ ಮೇಲೆ ಏನೂ ಆಗಿಲ್ಲ ಈ ಹುಡುಗಿ ಹತ್ರ ಅಂತ ಹೇಳ್ತಾನೆ. ಆಮೇಲೆ ಕನಕಾಂಬರಿ ಹತ್ರ ಇಡ್ತಾನೆ, ರಾಣನ ಹತ್ರ ಇಡ್ತಾನೆ, ಕಪಿಲ್ ಹತ್ರ ಇಡ್ತಾನೆ, ಈಶ್ವರ್ ಚಂದ್ರನ ಹತ್ರ ಇಡ್ತಾನೆ. ಯಾರ ಮೇಲೂ ಅದು ಪ್ರಭಾವ ಆಗಿರಲ್ಲ, ಆಗ ಕಾಯಿ ತಿರುಗೋದಿಲ್ಲ. ಆಮೇಲೆ ಬಂದು ಎಲ್ಲರ ಮೇಲೂ ಜೀವನ ಮೇಲೆ ಇಡ್ತಾನೆ, ಕ ಬಾಲನ ಮೇಲೆ ಇಡ್ತಾನೆ. ಹಾಗೆ ಈಶ್ವರ್ ಚಂದ್ರನ ಹೆಂಡತಿ ಮೇಲೆ ಇಟ್ಟಾಗಲೂ ಏನೂ ಆಗೋದಿಲ್ಲ. ಅದೇ ಅದನ್ನು ರಚನನ ಹತ್ರ ಮುಂದೆ ತೊಗೊಂಬಂದಿದ ತಕ್ಷಣ ಕಾಯಿ ಎದ್ದು ನಿಂತ್ಕೊಂಡು ತಿರ್ಗೋದಕ್ಕೆ ಶುರು ಆಗುತ್ತೆ. ಆಗ ಅದನ್ನು ಮನೆ ಕೆಲಸದವ್ಳು ನೋಡಿ ಆಶ್ಚರ್ಯ ಪಡ್ತಾಳೆ. ಆ ಕಾಯಿ ತಿರುಗ್ತಾ ತಿರುಗ್ತಾ ಹಾಗೆ ಕೆಳಗೆ ಬಿದ್ದು ಹೊಡೆದೋಗುತ್ತೆ. ಅದು ಹೊಡೆದೋಗಿದ್ದು ನೋಡಿ ಜೀವಂಗೆ ಆಶ್ಚರ್ಯನೂ ಆಗುತ್ತೆ, ಹಾಗೆ ಆತಂಕನೂ ಆಗುತ್ತೆ. ಆಗ ಆ ಸ್ವಾಮೀಜಿ ಹೇಳ್ತಾನೆ, ಈ ಹೆಂಗಸಿನ ಮೇಲೆ ದುಷ್ಟಶಕ್ತಿ ಪ್ರಭಾವ ಆಗಿದೆ, ಇದು ಇವಳಿಂದ ಈ ಮನೆ ಸರ್ವನಾಶ ಆಗುತ್ತೆ, ಈ ಮನೇಲಿ ಯಾರೂ ನೆಮ್ಮದಿಯಾಗಿರೋದಿಲ್ಲ, ಇವಳಿರೋವರೆಗೂ ಇಲ್ಲಿ ಮನೆಗೆ ನೆಮ್ಮದಿ ಅನ್ನೋದು ಸಿಗೋದಿಲ್ಲ ಅಂತ ಹೇಳ್ತಾನೆ. ಆಗ ಅದನ್ನು ಕೇಳಿ ಕಪಿಲ್ಗೆ ಆಶ್ಚರ್ಯ ಆಗುತ್ತೆ. ಅದೇ ರಚನೆಗೆ ಬೇಜಾರಿಂದ ಕಣ್ಣಲ್ಲಿ ಚೆಲ್ಲ ನೀರು ತುಂಬಿಕೊಂಡಿರುತ್ತೆ. ಇದನ್ನು ಆಗ ಸ್ವಾಮೀಜಿ ಹೇಳ್ತಾನೆ, ಫಸ್ಟು ಇವ್ರನ್ನ ಮನೆಯಿಂದ ಆಚೆ ಕಳಿಸಿ, ಇವ್ರ ಮೇಲೆಲ್ಲ ಇವ್ರ ಮೇಲೆ ಆಗಿರೋ ಪ್ರಭಾವನ ಫಸ್ಟ್ ಅವ್ರನ್ನ ದೆವ್ವನ ಬಿಡಿಸಿ ಅಂತ ಹೇಳ್ತಾನೆ. ಅದನ್ನು ಕೇಳಿದಕ್ಕೆ ಈಶ್ವರಚಂದ್ರನ ಹೆಂಡತಿ ಹೇಳ್ತಾಳೆ, ಇದೇನೋ ಸಂಜೀವ ಎಂಥೋಳನ್ನ ಮದುವೆ ಆಗಿದೆಯಾ ಅಂತ ಹೇಳಿ ಅವನ್ನ ಆಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ.
ಇಲ್ಲಿ ಕಪಿಲ್ ರಾಣನ ನೋಡಿ ಹುಸಿನಗೆನ ನಗ್ತಾನೆ. ಇದ್ಯಾಕೋ ಕಪಿಲ್ ಮತ್ತು ರಾಣನೇ ಮಾಡಿಸಿರೋದು ಅಂತ ಅನಿಸುತ್ತೆ. ಇಲ್ಲಿ ಅದನ್ನು ಕೇಳಿ ರಚನಂಗೆ ತುಂಬ ಬೇಜಾರಾಗಿ ಅಳ್ಕೊಂಡು ರೂಮಿಗೆ ಬಂದು ಬಾಗಿಲು ಹಾಕ್ಕೊಂಡ್ಬಿಡ್ತಾಳೆ. ಹಾಕೊಂಡ್ಮೇಲೆ ಬಾಲ ಹೇಳ್ತಾನೆ, ಅಯ್ಯೋ ಅವನೇನೋ ಹೇಳ್ತಾನೆ ಅಂತ ನೀವು ಯಾಕೆ ತಲೆ ಕೆಡ್ಸ್ಕೊತೀರಾ, ನೀವು ಅದೇನೋ ಆಗಿರಲ್ಲ, ತಲೆ ಕೆಡ್ಸ್ಕೊಡಿ ಬನ್ನಿ ಅಂತ ಅಂದಾಗ ಅವಳು ಬಾಗಿಲು ತೆಗೆದು ಒಳಗೆ ಹೋದಾಗ ಅವಳು ತುಂಬ ಬೇಜಾರು ಮಾಡ್ಕೊಂಡಿರ್ತಾಳೆ. ಆಗ ಬಾಲಂಗೆ ಹೇಳ್ತಾನೆ, ನೀನು ಕೃಷ್ಣನ್ ಕರ್ಕೊಂಡೋಗು, ನಾನು ಮಾತಾಡ್ತೀನಿ ಅಂತ ಹೇಳಿ ಅವರಿಬ್ಬರು ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಓಹೋ ಓಕೆ ಓಕೆ, ನಾನು ಐಸ್ ಕ್ರೀಮ್ ಕೊಡಿಸ್ತೀನಿ ಕೃಷ್ಣಂಗೆ ಅಂತೇಳಿ ಕೃಷ್ಣನ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಆಗ ಜೀವ ಅಲ್ಲೊಂದಿರೋ ಮನೇಲಿ ಬನ್ನಿ ಕೂತ್ಕೊಳ್ಳಿ, ನೀವು ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ದೀರಾ, ನೀವೇನು ಅಂತ ನಂಗೆ ಗೊತ್ತಲ್ಲ ಅಂತ ಹೇಳಿ ಒಂದು ನಿಮಿಷ ಬಂದೆ ಅಂತ ಹೇಳಿ ಹೋಗಿ ಒಂದು ಆ್ಯಪಲ್ನ ತೊಗೊಂಬರ್ತಾನೆ. ಆ್ಯಪಲ್ನ ತೊಗೊಂಬಂದು ಅವಳನ್ನ ನಗ್ಸೋದಕ್ಕೆ ಅಂತ ಕೈಯಲ್ಲಿ ಇಟ್ಕೊಂಡು ಅದು ತಿರುಗ್ತಾ ಇದೆಯಾ ಇಲ್ವಾ, ಯಾಕೆ ತಿರುಗ್ತಾ ಇಲ್ಲ, ಏನಾಗಿದೆ ಇದಕ್ಕೆ, ನನ್ನ ಕೈಯಲ್ಲಿ ಯಾಕೆ ತಿರುಗ್ತಾ ಇಲ್ಲ ಅಂತ ಹೇಳಿ ಅವಳ ಮುಂದೆ ತಮಾಷೆ ಮಾಡ್ತಿರ್ತಾನೆ. ಹಾಗೆ ಅವನು ತಮಾಷೆ ಮಾಡ್ಬೇಕಾದ್ರೆ ರಚನಾ ಹೇಳ್ತಾಳೆ, ಜೀವ ಇದನ್ನೆಲ್ಲ ನೀವು ಮಾಡುವಂಥ ಅವಶ್ಯಕತೆ ಇಲ್ಲ, ಯಾಕೆ ಸುಮ್ಮನೆ ಇದನ್ನೆಲ್ಲ ಮಾಡ್ತಾಯಿದ್ದೀರಾ, ಇದನ್ನು ಅವರು ಯಾಕೆ ಅವ್ರು ನನ್ನ ಹತ್ರನೇ ಬಂದಾಗ ಕಾಯಿ ಯಾಕೆ ತಿರುಗ್ತು ಅಂತ ಹೇಳಿದಾಗ ಜೀವ ಹೇಳ್ತಾನೆ, ಯಾರಿಗೆ ಗೊತ್ತು, ಯಾರೋ ಬೇಕು ಅಂತಲೇ ಇದನ್ನು ಮಾಡ್ತಾಯಿದ್ದಾರೆ, ಇದನ್ನು ಉದ್ದೇಶಪೂರ್ವಕ್ಕೆ ಮಾಡ್ತಿದ್ದಾರೆ ಅಂತ ಯಾಕೆ ಅನ್ಕೋಬಾರ್ದು ಅಂತ ಜೀವ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಆದರೂ ಅದೇಕೆ ನನ್ನ ಹತ್ರ ಬಂದಾಗ ಮಾತ್ರ ಕಾಯಿ ತಿರುಗೋದಕ್ಕೆ ಶುರು ಆಯಿತು, ನಂಗೆ ಅದೇ ಚಿಂತೆ ಆಗ್ತಾ ಇರೋದು ಅಂತ ಅಂತ ರಚನಾ ಹೇಳ್ತಾಳೆ. ಆಗ ಜೀವ ಹೇಳ್ತಾನೆ, ನೋಡು ನನ್ನ ಗೊಂಬೆ ಅಂಥೇಳಿ ಹಾಡೋದಕ್ಕೆ ಶುರು ಮಾಡ್ತಾನೆ. ಮುದ್ದು ಗೊಂಬೆ ಹಾಡನ್ನ ಹಾಡು ಹಾಡ್ತಾ ಅವಳನ್ನ ನಗ್ಸೋದಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ರಚನಾ ನಗ್ ನಗೋದಿಲ್ಲ, ಅವಳಿನ್ನೂ ಅದೇ ಗುಂಗಿನಲ್ಲೇ ಇರ್ತಾಳೆ. ಅವ್ನಿಗೆ ಎಷ್ಟೇ ಹೇಳಿದ್ರು, ಅವಳು ಎಷ್ಟೇ ಮುದ್ದು ಮಾಡಿದ್ರು ಅವಳು ಅದನ್ನು ಕರ್ಗೋದಿಲ್ಲ. ಅವಳು ಬೇಜಾರಿಂದ ಹೋಗ್ಬೇಕಾದ್ರೆ ಅವಳನ್ನ ಕೈ ಹಿಡಿದು ಎಳೆದು ಮುಡ್ ಮುದ್ದು ಮಾಡ್ತಾ, ನಿಮಗೇನೂ ಆಗಿಲ್ಲ, ನೀವೇನು ಅಂತ ನಂಗೆ ಗೊತ್ತು, ನೀವು ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೋತೀರ ಅಂತ ಹೇಳಿದ್ರು ಅವಳು ಸರಿ ಹೋಗಲ್ಲ. ಕತ್ಲಾಗ್ತಿದ್ದಂಗೆ ಎಲ್ಲರೂ ಮಲ್ಕೋತಾರೆ. ಮಲ್ಕೊಂಡ್ಮೇಲೆ ಮತ್ತೆ ರೂಮಿಗೆ ಆ ಗೊಂಬೆ ಬರುತ್ತೆ. ಗೊಂಬೆ ಬಂದು ಕೃಷ್ಣ ಅಂತ ಕರೆದು ಪೇಪರ್ನ ಕೃಷ್ಣನ ಮೇಲೆ ಎಸೆಯುತ್ತೆ. ಆಗ ಕೃಷ್ಣ ಅದನ್ನು ನೋಡಿ ಕಣ್ಬಿಟ್ಟು ನೋಡ್ತಾಳೆ. ನೋಡಿ ಎದ್ದು ಕೂತ್ಕೊಂಡು ನೋಡಿದಾಗ ಮತ್ತೆ ಆ ಗೊಂಬೆ ಬಂದಿರತ್ತೆ. ಆ ಗೊಂಬೆ ಕೃಷ್ಣ ಬಾ ಅಂತ ಕರೆಯುತ್ತೆ. ಆಗ ಕೃಷ್ಣ ಇಲ್ಲ ಬರದಲ್ಲೇ ಹಾಗೆ ರಗ್ಗೊಚ್ಕೊಂಡು ಮಲ್ಕೊಂಡ್ಬಿಡ್ತಾಳೆ. ಕೃಷ್ಣ ಬರ್ದಲ್ಲೇ ಅದನ್ನು ನೋಡಿ ಆ ಗೊಂಬೆ ವಾಪಸ್ ಹೊರ್ಟೋಗುತ್ತೆ. ಇಲ್ಲಿ ಬೆಳಕಾಗ್ತಿದ್ದಂಗೆ ಜೀವ ರೆಡಿ ಆಗ್ತಾ ಇರ್ತಾನೆ. ಜೀವ ರೆಡಿ ಆಗ್ತಾ ಇರೋದನ್ನು ನೋಡಿ ರಚನಾ ತುಂಬ ಹ್ಯಾಂಡ್ಸಮಾಗಿ ಕಾಣ್ತಿದ್ದಾರೆ ಇವತ್ತು ಅಂತ ಹೇಳಿ ಆ ಸಡನ್ನಾಗಿ ಎದ್ದೊಳ್ತಾಳೆ. ಆಗ ಅವಳು ಸೆರಗು ಬಿದ್ದೋಗುತ್ತೆ. ಬಿದ್ದಾಗ ಜೀವ ಕಣ್ಣು ಮುಚ್ಕೊಂಡ್ಬಿಡ್ತಾನೆ, ಅವಳ ನೋಡಬಾರ್ದು ಅಂತ. ಹಾಗೆ ಕಣ್ಣು ಮುಚ್ಕೊಂಡೆ ಸಂಕೋಚದಿಂದ ನಾಚಿಕೆಯಿಂದ ಅವಳ ಜೀವನ ಸರಿ ಮಾಡ್ತಾನೆ. ಆಗ ರಚನಂಗೂ ನಾಚಿಕೆ ಆಗ್ತಾ ಇರತ್ತೆ. ಆಗ ಜೀವ, ಏನ್ರಿ ನೀವು ಹಿಂಗೆ ಮಾಡ್ಕೊಳ್ಳೋದು ಅಂತ ಹೇಳಿದಾಗ ಜೀವ ರಚನಾ ಹೇಳ್ತಾಳೆ, ನನಗೇನು ಗೊತ್ತು, ನಾನೇನು ಬೇಕಂತ ಮಾಡ್ಕೊಂಡ, ನನಗೆ ನಂಗೆ ಅದಾಗದೇ ಆಗಿದ್ದು, ನನ್ನ ಕೈ ಸರಿ ಇದ್ದಿದ್ರೆ ನಾನೇ ಸರಿ ಮಾಡ್ಕೋತಾ ಇದ್ದೆ ಅಂತ ರಚನಾ ಹೇಳ್ತಾಳೆ. ಇಲ್ಲಿ ಜೀವ ಸರಿ ಅಂತ ಅಂತ ಜೀವ ಪ್ರೀತಿಯಿಂದ ರಚನಾನ ನೋಡ್ತಾ ಹಾಗೆ ನಿಂತ್ಬಿಡ್ತಾನೆ.
Rachana ಕೂಡ ಜೀವನ ಪ್ರೀತಿಯಿಂದ ನೋಡ್ತಾ ಹಾಗೆ ನಿಂತ್ಬಿಡ್ತಾಳೆ. ಇವರಿಬ್ಬರು ನಿಂತಿರ್ಬೇಕಾದ್ರೆ ಆಲ್ ಆಫ್ ಅ ಸಡನ್ ಆಗಿ ಬಾಲ ಮತ್ತು ಕೃಷ್ಣ ಒಳಗೆ ಗೆಳೆಯ ಅಂತ ಅಂದ್ಕೊಂಡು ಬಾಲ ಒಳ ರೂಮ್ ಒಳಗಡೆ ಬಂದುಬಿಡ್ತಾನೆ. ರೂಮ್ ಒಳಗಡೆ ಬಂದಾಗ ಇವರಿಬ್ಬರು ತುಂಬ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದ್ದಾಗ ಏನು ಮಾಡಬೇಕಂತ ಗೊತ್ತಾಗ್ದಲೇ ಇಬ್ಬರು ಆಚೆ ಈಚೆ ನಿಂತ್ಬಿಡ್ತಾರೆ. ಅವರಿಬ್ಬರು ನಿಂತು ನಿಂತ್ಕೊಳ್ಳೋಕ್ಕೂ ಮುಂಚೆ ಕಣ್ಣಲ್ಲಿ ಕಣ್ಣಿಟ್ಟು ಅವ್ರ ಪ್ರೀತಿನ ವ್ಯಕ್ತಪಡಿಸಿರ್ತಾರೆ. ಆಗ ಬಾಲ ಹೇಳ್ತಾನೆ, ಅಯ್ಯೋ ನಾವು ರಾಂಗ್ ಟೈಮಲ್ಲಿ ಬಂದುಬಿಟ್ವಾ ಅಂತ ಹೇಳಿ ಅವನು ಕಣ್ಣು ಮುಚ್ಕೊಂಡ್ಬಿಡ್ತಾನೆ. ಹಾಗೆ ಕಣ್ಣು ಮುಚ್ತಾ ಕೃಷ್ಣ ಬಂದಿರ್ತಾಳೆ, ಕೃಷ್ಣಗೂ ಕಣ್ಣು ಮುಚ್ತಾನೆ. ಆಗ ನಿಮ್ಮದೆಲ್ಲ ಕಣ್ಣು ಮುಗ್ದಿದ್ರೆ ನನ್ನ ಕಣ್ಣು ತೆಗಿಬೋದಾ ಅಂತ ಬಾಲ ಕೇಳ್ತಾರೆ. ಏ ತೆಗಿಯೋ ಕೈನ, ಏನಿಲ್ಲ ಅಂತ ಹೇಳಿ ಜೀವ ಹೇಳ್ತಾನೆ. ಸರಿ ಸರಿ ಆಯಿತು, ನಾನು ಸ್ವಲ್ಪ ಹೊತ್ತು ಆದಮೇಲೆ ಬರ್ತೀನಿ ಅಂತ ಬಾಲ ಹೇಳ್ತಾನೆ. ಅದಕ್ಕೆ ಬಾಲ, ಏ ಇಲ್ಲೇನಾಗಿಲ್ಲ, ನೀನೇನು ಹೋಗಬೇಡ, ಇರೋ ನಂಗೆ ಇಂಪಾರ್ಟೆಂಟ್ ಕೆಲಸ ಇದೆ, ನಾವು ಹೊರಗೆ ಹೋಗೋದಿದೆ ಅಂತ ಜೀವ ಹೇಳ್ತಾನೆ. ಸರಿ ಅಂತ ಹೇಳಿ ಇಬ್ಬರು ಅವ್ನು ನೋಡ್ಬೇಕಾದ್ರೆ ರಚನೆಗೆ ಪ್ರೀತಿಯಿಂದ ಬಾಯ್, ನಾನು ಹೋಗಿ ಬರ್ತೀನಿ ಅಂತ ಹೇಳ್ತಾನೆ. ಆಗ ರಚನಾ ಕೂಡ ಅಲ್ಲಿಂದ ಬಾಯ್ ಹೋಗಿ ಬನ್ನಿ ಅಂತ ಹೇಳ್ತಾಳೆ. ಆಗ ಬಾಲ ಹೇಳ್ತಾನೆ, ಇಲ್ಲೇ ಇರೊಂದು ಸ್ವಲ್ಪ ಹೊತ್ತಿರು, ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ತಾನೆ. ಏನೇನು ಬೇಡ, ನೀವು ಹೋಗೋಣ, ನಮಗೆ ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಬಾಲ ಬಾಲಂಗೆ ಜೀವ ಹೇಳ್ತಾನೆ. ಅವರಿಬ್ಬರು ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ಬಾಲ ಕೇಳ್ತಾನೆ ಹೋಗ್ಬೇಕಾದ್ರೆ, ಏನು ಜೀವ ಎಲ್ಲಿ ಹೋಗ್ತಾ ಇದೀವಿ ನಾವು, ಏನಂತ ಇಂಪಾರ್ಟೆಂಟ್ ಕೆಲಸ ಇರೋದು ಅಂತ ಕೇಳಿದಾಗ, ಇಲ್ಲ ಮೊನ್ನೆ ಪುರೋಹಿತರು ಬಂದಿದ್ದಾರಲ್ಲ ಪೂಜೆ ಮಾಡೋಕ್ಕೆ ಅಂತ, ಅವ್ರ ಹತ್ರ ಹೋಗಿ ರಚನವ್ರ ಬಗ್ಗೆ ಕೇಳಬೇಕು ಅಂತ ಹೇಳ್ತಾನೆ. ಓ ಇತ್ತೀಚೆಗೆ ನೀನು ಏನೇನೋ ಮಾಡೋಕೆ ಹೊರಟಿದ್ಯಾ ಅಂತ ಬಾಲ ಹೇಳ್ತಾನೆ. ಇಲ್ಲಿ ಕನಕಾಂಬರಿ ಭರತನಾಟ್ಯ ಗೆಜ್ಜೆನ ಇಟ್ಕೊಂಡು ಏನೋ ನೋಡ್ತಾ ಹಾಗೆ ಕೂತಿರ್ತಾಳೆ. ಅದೇ ಸಮಯಕ್ಕೆ ರಚನಾ ಮತ್ತು ಕೃಷ್ಣ ಇಬ್ಬರು ರೂಮಿಗೆ ಬರ್ತಾರೆ. ರೂಮಿಗೆ ಬಂದಾಗ ಆ ದನ ಹೋ ಗೆಜ್ಜೆನ ಹೊಸಿಟ್ಬಿಡ್ತಾಳೆ. ಬಟ್ ಕನಕಾಂಬರಿ ಏನಕ್ಕೆ ಗೆಜ್ಜೆನ ಹೊಸಿಟ್ಲು, ಅದನ್ನು ಯಾಕೆ ರಚನಾ ನೋಡಬಾರ್ದು ಅಂತ ಅವಾಯ್ಡ್ ಮಾಡ್ತಿದ್ದಾಳೆ ಅನ್ನೋದು ಗೊತ್ತಾಗೋದಿಲ್ಲ. ಇದೇ ನಮ್ಮ ರಚನಾ, ನೀನು ಇಲ್ಲಿ ಬಂದಿದ್ದು ಅಂದಾಗ, ಇಲ್ಲ ನನಗೆ ಕೃಷ್ಣಗೆ ಬೋರ್ ಆಗ್ತಾಯಿತ್ತು, ಅದಕ್ಕೆ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಕ್ಕೆ ಅಂತ ಬಂದ್ವಿ ಅಂತ ಹೇಳ್ತಾಳೆ. ಕೃಷ್ಣ ಇನ್ನೇನು ಆ ಗೆಜ್ಜೆನ ಮುಟ್ಟಕ್ಕೆ ಅಂತ ಹೋಗ್ತಾಳೆ. ಅಷ್ಟರಲ್ಲಿ ಕೃಷ್ಣನ ಒಳ್ಳೆ ಅವಳೆ ತೊಡೆ ಮೇಲೆ ಕೂರಿಸ್ಕೊಂಡು ಬಾಯಲ್ಲಿ ಕೃಷ್ಣ ಅಂತ ಹೇಳಿ ಕೂರಿಸ್ಕೋತಾಳೆ. ಅಲ್ಲ ಅತ್ತೆ, ನಾನೊಂದು ಕೇಳಬೇಕಿತ್ತು, ಈ ಮನೆಗೆ ಗಂಗಾ ಅಂತ ಕೆಲಸದವ್ರು ಇದ್ದಾರಲ್ಲ, ಅವ್ರು ಎಷ್ಟು ವರ್ಷ ಆಯಿತು ಮನೆಗೆ ಬಂದು, ಅಂದರೆ ಹತ್ತು ಹದಿನೈದು ವರ್ಷ ಆಯಿತಾ ಅಂತ ಕೇಳಿದಾಗ, ಅಯ್ಯೋ ಕೆಲಸದವ್ರನ್ನ ಯಾರು ನಮ್ಮ ಹತ್ತು ಹದಿನೈದು ವರ್ಷ ಇಟ್ಕೋತಾರೆ ಅಂತ ಹೇಳ್ತಾಳೆ. ಹಾಗೆ ಅವಳಿಗೆ ಅಲ್ಲೊಂದು ಕಡೆ ಭಯನೂ ಆಗ್ತಾ ಇರುತ್ತೆ. ಹಾಗೆ ಅವಳಿಗೊಂದು ಫೋನ್ ಬರುತ್ತೆ, ಅರ್ಜೆಂಟ್ ಕೆಲಸ ಇದೆ, ನಾನು ಹೊರಗೆ ಹೋಗಬೇಕು, ನಿಮ್ಗೆ ಆಮೇಲೆ ನಾನು ಸಿಗ್ತೀನಿ ಅಂತ ಹೇಳಿ ಕನಕಾಂಬರಿ ಹೇಳ್ತಾಳೆ. ಆಗ ಕೃಷ್ಣ ಮತ್ತು ರಚನಾ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಹೊರಟಿದ ತಕ್ಷಣ ಆ ಗೆಜ್ಜೆನ ತೊಗೊಂಬಂದು ಲಾಕರಲ್ಲಿ ಇಟ್ಟು ಲಾಕರ್ನ ಬೀಗ ಹಾಕಿ ಅಲ್ಲಿಂದ ಹೊರಡ್ತಾಳೆ. ಬಟ್ ಏನಕ್ಕೆ ಇಷ್ಟೊಂದು ಹೆದರ್ಕೋತಿದ್ದಾಳೆ ಅನ್ನೋದು ಮಾತ್ರ ಅರ್ಥ ಆಗೋದಿಲ್ಲ. ಇಲ್ಲಿ ಬಾಲ ಮತ್ತು ಜೀವ ಗಾಡೀಲಿ ಬರಬೇಕಾದ್ರೆ ಆ ಸೈಡಲ್ಲಿ ಆ ಸ್ವಾಮೀಜಿ ಬಂದಿದ್ದಾನೆ, ಅವನು ಸ್ವಾಮೀಜಿ ವೇಷದಲ್ಲಿರೋದಿಲ್ಲ, ನಾರ್ಮಲ್ ಮನುಷ್ಯ ವೇಷದಲ್ಲಿ ಫೋನ್ ಹಿಡ್ಕೊಂಡು ಮಾತಾಡ್ತಿರ್ತಾನೆ. ಆಗ ಜೀವ ಹೇಳ್ತಾನೆ ಬಾಲಂಗೆ, ಬಾಲ ಅಲ್ಲಿರೋ ಸ್ವಾಮೀಜಿನ ನಾವು ಮನೆ ಮನೇಲಿ ನೋಡಿದ್ವಲ್ಲ, ಅವರೇ ತಾನೇ ಬಂದು ರಚನನ ಬಗ್ಗೆ ಹೇಳಿದ್ದು ಅಂತ ಕೇಳ್ತಾನೆ. ಆಗ ಬಾಲ ಹೇಳ್ತಾನೆ, ಹೌದು ಹೌದು ಅವರೇ ಬಂದು ಮಾತಾಡಿದ್ದು ಅಂತ ಹೇಳ್ತಾನೆ. ಆಗ ದೂರದಿಂದನೇ ಸ್ವಾಮೀಜಿ ನಾವು ನಿಮ್ಮ ಮಾತಾಡಬೇಕು, ಸ್ವಲ್ಪ ಬನ್ನಿ ಅಂತ ಕರೆದಾಗ ಅವರು ಇವರಿಬ್ಬರನ್ನ ಸ್ವಾಮೀಜಿ ನೋಡ್ತಾನೆ. ನೋಡಿ ಇವ್ರು ಯಾಕೆ ಇಲ್ಲಿ ಬಂದ್ರಪ್ಪ, ಇವ್ರ ಕೈ ಸಿಗಾಕೊಂಡ್ರೆ ನನ್ನ ಕತೆ ಮುಗೀತು ಅಂತ ಹೇಳಿ ಅಲ್ಲಿಂದ ಓಡೋದಕ್ಕೆ ಶುರು ಮಾಡ್ತಾನೆ. ಮುಂದಿನ ಭಾಗ ಏನಾಗುತ್ತೆ ಕಾದು ನೋಡೋಣ.